ಬೆಳೆನೂ ಇಲ್ಲ.
ಯಾಕಣ್ಣ ಕಣ್ಣಲ್ಲಿ ನೀರು? ನೀನು ಯೋಗಿಲ ಯೋಗಿ ಅದ ಎಂದೂ ಭೋಗಿಯಲ್ಲ. ನೀನು ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗಕ್ಕೆ ಉಳಿಗಾಲವೇ ಇಲ್ಲ. ಅದು ನಿನ್ನ ಕಾಯಕ.
ಎಂತ ವಿಚಾರ ಶಕ್ತಿ ಅಡಗಿದೆ ಸೋದರ ನಿನ್ನಲ್ಲಿ. ನಿನಗೆ ಕಾಯಕದ ಅರ್ಥವೇ ಗೊತ್ತೇ?
ನಿನ್ನ ತಮ್ಮನಾಗಿ ಜನಸಿ ಬಂದವನಿಗೆ ಇಷ್ಟು ತಿಳಿಯುವುದಿಲ್ಲೇನಣ್ಣ ಯೋಗಿ ಅರ್ಥವನ್ನು? ಅಂಗಹೀನ ಅನಾಥರಿಗೆ ತಂದೆ ಆಗಿ, ಮೂಗರಿಗೆ ಮೇಘನಾದವ ಆಗಿ, ಕಲೆ ಸಂಗೀತ ಗಾಯನ ಮಾಡಿ ತರುಚಿದರಲ ಗದುಗಿನ ಪುಟ್ಟರಾಜ ಗಾವಿಗಳು ಅವರು ಗಾನ ಯೋಗಿ. ಲಕ್ಷಾನು ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ತ್ರಿವಿಧ ದಾಸೋಹ ಎನಿಸಿಕೊಂಡರಲ್ಲ ಅವರು ತುಮಕೂರಿನ ಸಿದ್ಧಗಂಗಾ ಮಠದ ಶಿವಯೋಗಿಗಳು. ಹಳ್ಳಿ ಹಳ್ಳಿಗೆ ಜಪ ಯತ್ನ ಮಾಡಿಸುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಹಾಸಮಯ ಶರೀರವನ್ನು ಮಂತ್ರಮಯ ಶರೀರನ್ನಾಗಿ ಮಾಡಿದರಲ್ಲ ಆ ನನ್ನ ಗುರು ಶ್ರೀಜ್ಞಾನಂದರು. ಅವರು ಸಂಚಾರ ಯೋಗಿ. ಹುಟ್ಟಿದ ದಿನದಿಂದಲೇ ಕಾಂಚನವನವನ್ನೇ ಕಾಲಲ್ಲಿ ಸರಿಸಿ, ಆಸೆಯನ್ನೇ ತ್ಯಜಿಸಿ, ಜೇಬು ಇಲ್ಲ ಶರಟವನ್ನೇ ಧರಿಸಿ, ಸರ್ವ ಜನಾಂಗಕ್ಕೂ ಬಿಡವಿಲ್ಲದೆ ಪ್ರವಚನವನ್ನು ಮಾಡಿ ತಾವು ಶಿವದೀನರಾಗುಕ್ಕಿಂತ ಮೊದಲೇ ತಾವು ಬರೆದಿಟ್ಟ ಲೇಖನೆಯಲ್ಲಿ ಇಲ್ಲಿ ನಾನೂ ಇಲ್ಲ, ನೀನೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ ಎಂದು ಬರೆದು ಶಿವದೀನರಾದರಲ್ಲ ಆ ನನ್ನ ವಿಜಯಪುರದ ಸಿದ್ದೇಶ್ವರ ಸ್ವಾಮಿಗಳು. ಅವರು ಜ್ಞಾನಯೋಗಿಯನ್ನ ಜ್ಞಾನಯೋಗಿ.
ತಮ್ಮ, ಇವೆಂತ ಮಾತುಗಳು ನಿನ್ನವು?
ಇನ್ನು ಕೇಳೋಣ, ಈ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಚಳಿ ಮಳಿ ಬಿಸಿಲನ್ನದೆ ಉತ್ತಿ ಬಿತ್ತಿ ಬೆಳೆದಿದ್ದರೆ ಈ ಜಗಕ್ಕೆ ಉಳಿಗಾಲವೇ ಇಲ್ಲ.
ನಿನ್ನೊಂದು ಮಾತನ್ನು ಕೇಳಿ ಜಗವನ್ನೇ ಮರೆತು ಬಿಟ್ಟೆನಲ್ಲಪ್ಪ.
ಅಣ್ಣ, ಏನಿದೆಯಲ್ಲ ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ, ಈಗ ಬಂದೇನು? ನಿನ್ನ ಪರೀಕ್ಷೆ ಚೆನ್ನಾಗಿ ನಡೆದಿದೆ ತಾನೇ?
ಡಿಗ್ರಿ ಅಭ್ಯಾಸ ಅತ್ತಿಗೆ ಚೆನ್ನಾಗಿದೆ, ಆದರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ, ಈಗ ತಾನೇ ಮರಿ ಮಾರಿದ ಹಣವಿದೆಯಲ್ಲ, ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕಾಗಿದೆ ಸೋದರ? ತೆಗೆದುಕೋ ಹಣ.
ಇಪ್ಪತ್ತೈದು ಸಾವಿರ ಕೊಟ್ಟು ಬಿಡಿ ಸಾಕು.
ತೆಗೆದುಕೋ ಹಣ, ಹಿಡಿತದಿಂದಿರಬೇಕಪ್ಪ.
ರೀ ನೋಡ್ರಿ, ನಮ್ಮ ಸಂಸಾರ ಈಗ ಆನಂದ ಸಾಗರವಾಯ್ತು ಕಣ್ರಿ.
ಈ ನನ್ನ ತಮ್ಮಂದಿರು ನನಗೆ ಸರ್ವ ಆಸ್ತಿ. ಬನ್ನಿರಪ್ಪ, ಎಲ್ಲರೂ ಕೂಡಿ ಹಾಡ ಹಾಡೋಣ.
ರೀ, ನೀವು ಕೇಳೋದ್ ಹೆಚ್ಚ, ನಾನು ಹಾಡೋದ್ ಹೆಚ್ಚ ರೀ. ನೀವು ಕೇಳ್ತೀರಂದ್ರೆ ಹಾಡಿಕೊಂಡೇನು ತಗೋರಿ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿ ಮೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿ ಮೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ವಾಸೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಚಿಲುಮೆಯಲು ಏರಿದರು ನಗುವಿನ ಒಲವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಂಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ಹಚ್ಚುವ ಹಾಗಿದೆ. ಪ್ರೇಮ ಅರಳಿದರೆ ಭೂಮಿಗೆ ಸಾವಿರ ವರ್ಷವೇ. ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವಿದು ನನ್ನ ಆಶಯ, ನೀ ಕೇಳಲು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಎಷ್ಟೇ ನಿನ್ನ ಸವಿನೋಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಲಾ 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 ಲಾ. ಲಾ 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 ಲಾ.
ಅಲ್ಲ ರೀ, ಬನ್ರಿ ಇಲ್ಲಿ ನೀವು. ಅಲ್ರಿ, ನನ್ನ ಮೈದುನ್ರಿ ಏನೋ ಚಿಕ್ಕವರು ಕುಣಿತಾರೆ. ಏನ್ರಿ ನೀವು ಇಷ್ಟು ವಯಸ್ಸಾದ್ರೂ ಇನ್ನು ಹಾಡಿ ಕುಣಿಯೋ ಚಿತ್ತಿಯಲ್ಲೇ ಇರ್ತೀರಲ್ರಿ ನೀವು.
ಹುಲಿ ಮುಪ್ಪಾದ್ರೆ ಹಳೆ ಬೆಣ್ಣೆ.
ಹೌದೌದು, ಅಣ್ಣನ ಬದ್ಲಿ ನೀ ಹೇಳಕಂತೂ ನಿಂತಿರ್ದೆಪ್ಪ ಮೈದುನ. ಕುಣಿದು ತುಂಬಾ ಹಸಿವಾಗಿರ್ಬೇಕು, ಊಟಕ್ಕೆ ಬಡಿಸ್ತೀನಿ, ಊಟ ಮಾಡಿವ್ರಂತ ನಡೀರಿ.
ನಡಿಯತ್ತಿಗೆ, ಕುರಿ ಕಾಯ್ದು ತುಂಬಾ ಹೊಟ್ಟೆ ಹಸ್ತಿದೆ, ನಡಿ.
ನುಚ್ಚು ಹಾಲು ಕರಿಗೋಲ್ತ ಒಂದು.